ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಆತ್ಮನನ್ನು ಸುಲಭವಾಗಿ ಅರಿಯೋದಕ್ಕೆ ಕಷ್ಟ ಸಾಧ್ಯವಾಗಿರೋದ್ರಿಂದ, ಹಾಗೆಯೇ ಅನೇಕ ಕುತರ್ಕಿಗಳು ನಮ್ಮ ಬುದ್ಧಿಯನ್ನು ಕದಡೋದರಿಂದ ಶ್ರುತಿ ಏನು ಮಾಡುತ್ತೆ ಅಂತಂದರೆ, ಈ ಆತ್ಮತತ್ವವನ್ನು ಬೇರೆ ಬೇರೆಯ ದೃಷ್ಟಾಂತಗಳಿಂದ ನಮಗೆ ಮನದಟ್ಟು ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಆತ್ಮನು ಒಬ್ಬನೋ ಅಥವಾ ಅನೇಕರಾತ್ಮರಿದ್ದಾರೋ ಹೇಳ್ತಕ್ಕಂತಹ ಪ್ರಶ್ನೆಗೆ ಅಗ್ನಿ, ವಾಯು, ಸೂರ್ಯ ಮುಂತಾದವುಗಳ ದೃಷ್ಟಾಂತದಿಂದ ಶ್ರುತಿ ಉತ್ತರವನ್ನು ಹೇಳುತ್ತೆ. ಬೆಂಕಿಯನ್ನು ನೋಡಿದಾಗ ಅದು ಈ ಲೋಕವನ್ನೆಲ್ಲ ವ್ಯಾಪಿಸಿಕೊಂಡಿರುತ್ತೆ. ಕಟ್ಟಿಗೆಯ ಮುಂತಾದಂಥ ಬಗೆ ಬಗೆಯ ಪದಾರ್ಥಗಳಲ್ಲಿ ತನ್ನ ಕಾರ್ಯವನ್ನು ತೋರಿಸ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಬೆಂಕಿಯ ನಿಜವಾದ ರೂಪ ಯಾವುದು? ಅದು ಉದ್ದವಾಗಿದೆಯೋ, ಗಿಡ್ಡವಾಗಿದೆಯೋ, ವಕ್ರವಾಗಿದೆಯೋ, ಗುಂಡಗಿದೆಯೋ ಅಂತ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅದು ಅವಿವೇಕ ಅಂತ ನಾವು ಹೇಳಬಹುದು. ಬೆಂಕಿಯು ಯಾವುದರಲ್ಲಿ ಪ್ರವಿಷ್ಟವಾಗಿ, ಯಾವುದರಲ್ಲಿ ಪ್ರವೇಶ ಮಾಡಿ ಅದನ್ನು ಸುಡ್ತಾ ಇದೆಯೋ ಆಯಾ ದಾಹ್ಯ ವಸ್ತುವಿನ ಆಕಾರವೇ ಉಳ್ಳದ್ದು ಅಂತ ನಮಗೆ ಭಾವನೆ ಉಂಟು ಮಾಡುತ್ತೆ. ಆದರೆ ನಿಜವಾಗಿ ಬೆಂಕಿಗೆ ಯಾವ ಆಕಾರವಿದೆ? ಅದು ನೆಟ್ಟಗೆ ಅಥವಾ ಡೊಂಕು ಡೊಂಕಾಗಿ ಕಾಣ್ತಾ ಇದೆ ಅಂತ ನಾವು ಅಂದುಕೊಂಡ್ರೆ ಅದು ಆಯಾ ಆಕಾರವನ್ನು ಹೊಂದಿದೆ ಅಂತ ನಾವು ಹೇಳಬಹುದು ಅಂತ ಕೇಳಿದ್ರೆ ಆಗೋದಿಲ್ಲ. ಆಯಾ ಆಕಾರಗಳು ಬಾಹ್ಯ ವಸ್ತುವಿಗೆ ಮಾತ್ರ ಸೇರಿದ್ದಾಗಿರುತ್ತೆ. ಹಾಗೆಯೇ ಆತ್ಮನೂ ಕೂಡ ಯಾವ ಯಾವ ಪ್ರಾಣಿಯ ಶರೀರೇಂದ್ರಿಯಗಳ ಗುಂಪನ್ನು ಹೊಕ್ತಾನೋ, ಅವುಗಳ ಮೂಲಕ ತೋರ್ಕೊಳ್ತಾ ಇರ್ತಾನೋ, ಆಯಾ ಶರೀರೇಂದ್ರಿಯಗಳ ಗುಣದೋಷಗಳು ಆತ್ಮನದೇ ಹೌದು ಅಂತ ಭ್ರಾಂತಿಯು ಕೆಲವು ಜನರಿಗೆ ಉಂಟಾಗಬಹುದು. ಹಾಗೆ ಆದರೆ ನಿಜವಾಗಿ ನೋಡಿದ್ರೆ ಶುದ್ಧ ಚೈತನ್ಯ ಸ್ವರೂಪನಾದಂತಹ ಆತ್ಮನಿಗೆ ಯಾವ ಆಕಾರ ಇರುತ್ತೆ? ಬೆಂಕಿ ಹೇಳತಕ್ಕಂಥದ್ದು ಒಂದೊಂದು ವಸ್ತುವನ್ನು ಕೂಡ ಸುಡ್ತಾ ಇರುವಾಗ ಆಯಾ ವಸ್ತುವಿನ ಆಕಾರವುಳ್ಳದ್ದಾಗಿ ನಮಗೆ ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ಬೆಂಕಿ ಹೊತ್ತುಕೊಂಡಿದೆ, ಅದು ಇನ್ನೂ ಹೊತ್ತುಕೊಳ್ತಾ ಇದೆ, ದೊಡ್ಡದಾಗಿ ಉರಿತಾ ಇದೆ, ಸಣ್ಣದಾಗಿ ಇನ್ನೇನು ಆರಿ ಹೋಗ್ತಾ ಇದೆ, ಅಥವಾ ಹೊಗೆಯಿಂದ ಕೂಡಿದೆ, ಹೊಗೆ ಸಂಪರ್ಕ ಇಲ್ಲದೆ ಧಗಧಗಿಸ್ತಾ ಉರಿತಾ ಇದೆ ಹೇಳ್ತಕ್ಕಂಥ ಭೇದ ವ್ಯವಹಾರ ನಮಗೆ ಕಂಡು ಬರುತ್ತೆ. ಆದರೆ ಬೆಂಕಿಯೇ ಹಾಗೆ ಭೇದ ವ್ಯವಹಾರದಿಂದ ಇದೆ ಅಂತ ನಮಗೆ ತೋರುತ್ತೆ. ಆದರೆ ನಿಜವಾಗಿ ಬೆಂಕಿಯು ಬೇರೆ ಬೇರೆ ವ್ಯವಹಾರದಿಂದ ಇರೋದಿಲ್ಲ. ಆಯಾ ವಸ್ತುಗಳಿಗೆ ಅನುಗುಣವಾಗಿ ಆಯಾ ರೂಪದ್ದಾಗಿ ನಮಗೆ ಕಂಡುಬರುತ್ತೆ. ಹಾಗೆಯೇ ಸರಿಯಾದ ಬುದ್ಧಿ ಇಲ್ಲದೇ ಇರತಕ್ಕಂಥವರು ಈ ಆತ್ಮ ಹೇಳತಕ್ಕಂಥವನು ಎಲ್ಲ ಜೀವರುಗಳಲ್ಲಿ ಇದ್ದುಕೊಂಡು ಕಾರ್ಯಕರಣ ಸಂಘಾತಗಳಿಗೆ ಒಳಪಟ್ಟು ಜೀವಾತ್ಮರು ಹೇಗೆ ಬೇರೆ ಬೇರೆ ರೂಪದವರಾಗಿ ಇರ್ತಾರೋ ಹಾಗೆ ಆತ್ಮನೂ ಕೂಡ ಬೇರೆ ಬೇರೆ ರೂಪದವನು ಉಳ್ಳವನಾಗಿ ಇರ್ತಾನೆ. ಬಗೆ ಬಗೆಯ ಕರ್ಮಗಳನ್ನು ಮಾಡಿ ಬಗೆ ಬಗೆಯ ಸುಖ ದುಃಖಗಳನ್ನು ಅನುಭವಿಸ್ತಾನೆ ಅಂತ ಅಂದುಕೊಳ್ತಾರೆ. ಆದರೆ ಉಪಾಧಿಯಿಂದ ಉಂಟಾಗಿರತಕ್ಕಂಥ ಅಧ್ಯಾರೋಪಿತ ರೂಪವನ್ನು ಲೆಕ್ಕಿಸದೆ ಬೆಂಕಿಯ ಸ್ವರೂಪವನ್ನೇ ಯಾರು ತಿಳಿದುಕೊಳ್ತಾರೋ, ಅಂದರೆ ಕಟ್ಟಿಗೆ ಮುಂತಾದಂತಹ ವಸ್ತುವನ್ನು ಬೆಂಕಿ ಸುಡುವಾಗ ಆಯಾ ಉಪಾಧಿಯಿಂದ ಉಂಟಾಗಿರತಕ್ಕಂಥ ರೂಪವನ್ನು ಆ ರೂಪವೇ ಸರಿ ಅಂತ ಅಂದುಕೊಳ್ಳದೆ ಬೆಂಕಿಯ ಸ್ವರೂಪ ಅದನ್ನೇ ಯಾರು ಅರಿತುಕೊಳ್ತಾರೋ, ಬೆಂಕಿಗೆ ರೂಪ ಗುಣ ಕ್ರಿಯೆ ಹೇಳತಕ್ಕಂಥದ್ದು ಆಯಾ ದಾಹ್ಯ ಪದಾರ್ಥಗಳ ವಶದಿಂದ ಆರೋಪಿತವಾಗಿದೆಯೇ ಹೊರತು ಬೆಂಕಿಗೆ ಆಯಾ ಸ್ವರೂಪಗಳಿಲ್ಲ ಅಂತ ಯಾರು ನಿಶ್ಚಯ ಮಾಡಿಕೊಳ್ತಾರೋ ಹಾಗೆಯೇ ಸರ್ವಭೂತಗಳೊಳಗೂ ಕೂಡ ಇರತಕ್ಕಂಥ ಆತ್ಮನು ಒಬ್ಬನೇ ಆಗಿರ್ತಾನೆ. ಆಯಾ ಭೂತಗಳ ಕಾರ್ಯಕರಣ ಸಂಘಾತಗಳ ದೃಷ್ಟಿಯಿಂದ ನೋಡಿದಾಗ ಧರ್ಮಾಧರ್ಮಗಳನ್ನು ಮಾಡ್ತಾ ಆಯಾ ಫಲಗಳನ್ನು ಹೊಂದಿ ಸುಖ ದುಃಖಗಳನ್ನು ಅನುಭವಿಸ್ತಾ ಇರತಕ್ಕಂತಹ ಸಂಸಾರಿ ಅಂತ ತೋರ್ಕೊಳ್ತಾ ಇದ್ದರೂ ಕೂಡ ನಿಜವಾದಂತಹ ತನ್ನ ಸ್ವರೂಪದಿಂದ ಆತ ಒಬ್ಬನೇ ಆಗಿದ್ದಾನೆ. ಅವುಗಳೆಲ್ಲಕ್ಕಿಂತಲೂ ಕೂಡ ಹೊರಚಾಗಿಯೇ ಇದ್ದಾನೆ. ಆಯಾ ಉಪಾಧಿಯಿಂದ ಆಯಾ ರೂಪದಂತೆ ತೋರಿಕೊಂಡರೂ ನಿರುಪಾಧಿಕವಾದಂತಹ ತನ್ನ ರೂಪದಿಂದ ಆಕಾಶ ಹೇಗೆ ಎಲ್ಲ ಕಡೆ ವ್ಯಾಪಿಸಿಕೊಂಡಿದೆಯೋ ಹಾಗೆ ಉಪಾಧಿಯೂ ಕೂಡ ವಶವಾಗದೆ ಅದಕ್ಕಿಂತ ವಿಲಕ್ಷಣವಾಗಿಯೇ ಆತ ಇದ್ದಾನೆ. ಯಾವ ವಿಕಾರವೂ ಇಲ್ಲದೇ ಇರತಕ್ಕಂತಹ ಅಸಂಸಾರಿಯಾಗಿ ಆತ್ಮ ಇದ್ದಾನೆ ಅಂತ ನಿಶ್ಚಯವಾಗುತ್ತೆ. ನಮಸ್ಕಾರ.